ರಾಗ ಜೀವನ ರಾಗ, ರಾಗ ಜೀವನ ರಾಗ. ಪ್ರೇಮ ಸುಮವು ಹರಳಿದಾಗ ಮೋಹದ ರಾಗ, ಒಲಿದ ಜೀವ ಸೇರಿದಾಗ ಮೌನವೇ ರಾಗ. ರಾಗ ಜೀವನ ರಾಗ, ರಾಗ ಜೀವನ ರಾಗ. ಕಂಗಳು ಬೆರೆತಾಗ ಆ ಅನುರಾಗ, ಹಾಡಿತು ಕಿವಿಯಲ್ಲಿ ಪ್ರೇಮದ ರಾಗ. ಎದೆಯಲ್ಲಿ ಆನಂದ ತುಂಬಲು ಆಗ, ಎದೆಯಲ್ಲಿ ಆನಂದ ತುಂಬಲು ಆಗ. ದಿನವೂ ದಿನವೂ ನೂರು ಹೊಸ ರಾಗ. ರಾಗ ಜೀವನ ರಾಗ, ರಾಗ ಜೀವನ ರಾಗ. ಮೈಗೆ ಮೈ ಸೋಕಿದಾಗ ಏತಕೋ ನನ್ನಲ್ಲಿ ಆವೇಗ. ಆಸೆಯ ಬಾನಾಡಿ ಬಾನಿಗೆ ಜಿಗಿದಾಗ, ಆಸೆಯ ಬಾನಾಡಿ ಬಾನಿಗೆ ಜಿಗಿದಾಗ. ಸೇರುವ ಕಾತರ ಮೂಡಿತು ಬೇಗ. ಮೈಗೆ ಮೈ ಸೋಕಿದಾಗ ಏತಕೋ ನನ್ನಲ್ಲಿ ಆವೇಗ. ಪ್ರೇಮದ ನುಡಿಯೊಂದು ಸವಿಯದ ರಾಗ, ಪ್ರೀತಿಯ ಹಾಡೆಲ್ಲ ಹಿತವಾದ ರಾಗ. ಸರಸದ ನುಡಿಯೊಂದು ಸವಿಯಾದ ರಾಗ, ಪ್ರಣಯದ ಹಾಡೆಲ್ಲ ಹಿತವಾದ ರಾಗ. ಬಿಸಿಲೆಲ್ಲ ಆಗ ಬೆಳದಿಂಗಳಾಗಿ, ಅನುಕ್ಷಣ ಹೊಸತನ ಚಿಗುರುವುದಾಗ. ಮೈಗೆ ಮೈ ಸೋಕಿದಾಗ ಏತಕೋ ನನ್ನಲ್ಲಿ ಆವೇಗ. ರಾಗ ಜೀವನ ರಾಗ, ರಾಗ ಜೀವನ ರಾಗ. ಪ್ರೇಮ ಸುಮವು ಹರಳಿದಾಗ ಮೋಹನ ರಾಗ, ಒಲಿದ ಜೀವ ಸೇರಿದಾಗ ಮೌನವೇ ರಾಗ. ರಾಗ ಜೀವನ ರಾಗ, ರಾಗ ಜೀವನ ರಾಗ. Thank you so much friends. ಈ ಮೂವಿ ಬಂದು ಶ್ರುತಿ ಸೇರಿದಾಗ ಈ ಮೂವಿ ಫ್ರೆಂಡ್ಸ್ ಯಾರ್ಯಾರು ನೋಡಿಲ್ಲ ಫ್ರೆಂಡ್ಸ್ ನೋಡಿ. ತುಂಬ ಕಾಮಿಡಿ, ತುಂಬ ಲವ್ ಸ್ಟೋರಿ, ತುಂಬ ಸಾಂಗು ಎಲ್ಲ ಸೊಗಸಾಗಿ ವಿನಯವಾಗಿರುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಹಾಡಿದಂಥ ಸಿಂಗರು ಯಾರಪ್ಪ ಅಂದರೆ ಡಾಕ್ಟರ್ ರಾಜ್ಕುಮಾರ್ ಮತ್ತು ವಾಣಿ ಜಯರಾಮ್ ಅವರು ವಯಸ್ಸು ಕೊಟ್ಟು ತುಂಬ ಚೆನ್ನಾಗಿ ಹಾಡಿದ್ದಾರೆ. ತುಂಬ ತುಂಬ ವರ್ಲ್ಡ್ ಮೂವಿಯೆಲ್ಲ ಹಾಡಿದ್ದಾರೆ ಫ್ರೆಂಡ್ಸ್. ಯಾರೆಲ್ಲ ನೋಡಿಲ್ಲ ನೋಡಿ. ಸಂಗೀತ ಮತ್ತು ಸಾಹಿತ್ಯ ಸಂಗೀತಗಾರರು ಡಿ ಟಿ ಜಿ ಲಿಂಗಪ್ಪ ಅವರು, ಸಾಹಿತಿಯರು ಉದಯಶಂಕರ್ ಅವರು ಆಗಿರ್ತಾರೆ ಫ್ರೆಂಡ್ಸ್. ಓಕೆನಾ? ಯಾರೆಲ್ಲ ನೋಡಿಲ್ಲ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆ ಹಾಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ ಫ್ರೆಂಡ್ಸ್. ನನಗೆ ಅಷ್ಟೆಲ್ಲ ಸಾಂಗ್ ಹಾಡಲಿಕ್ಕೆ ಬರುವುದಿಲ್ಲ, ರಾಗವಾಗಿ ಬರೋಲ್ಲ ಫ್ರೆಂಡ್ಸ್. ಯಾರೂ ಆಡ್ಕೋಬೇಡಿ ಫ್ರೆಂಡ್ಸ್. ನನ್ನ ಸಾಂಗ್ ಕೇಳಿ ಎಲ್ಲರೂ ಫುಲ್ ಸಾಂಗ್ ನೋಡಿ ಅಂತ ಎಲ್ರಿಗೂ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ಲು ಯಾರೆಲ್ಲ ನೋಡ್ತಾಯಿದ್ದೀರಾ, ಫುಲ್ ವಿಡಿಯೋ ಫುಲ್ ಸಾಂಗ್ ನೋಡಿ, ಸಬ್ಸ್ಕ್ರೈಬ್ ಆಗಿ, ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಎಲ್ರಿಗೂ ಕೈ ಮುಗಿದು ಕೇಳ್ಕೊತೇನೆ ಫ್ರೆಂಡ್ಸ್. ಯಾರೂ ಆಡ್ಕೋಬೇಡಿ. ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಈ ಮೂವಿಯಲ್ಲಿ ತುಂಬ ತುಂಬ ಸೊಗಸಾಗಿರುತ್ತೆ ಅಂತ ಹೇಳ್ತೇನೆ ಫ್ರೆಂಡ್.